ಭಟ್ಕಳದ ಮುಗುಳಿ ಕೋಣೆಯ ಶ್ರೀ ಗೋಪಾಲಕೃಷ್ಣ ಮಂಟಪದಲ್ಲಿ ಭಟ್ಕಳ ತಾಲೂಕು ಕಾರ್ಪೆಂಟರ್ಸ್ ಕಾರ್ಮಿಕರ ಸಂಘದ ಉದ್ಘಾಟನಾ ಸಮಾರಂಭ ನೆರವೇರಿತು. ಕಾರ್ಯಕ್ರಮವನ್ನು ಜಿಲ್ಲೆಯ ಉಸ್ತುವಾರಿ ಸಚಿವ ಮಂಕಾಳ ಎಸ್ ವೈದ್ಯ ಉದ್ಘಾಟಿಸಿದರು. ಈ ವೇಳೆ ಸಚಿವರು ಮಾತನಾಡಿ, ಒಂದೇ ಸಮುದಾಯಕ್ಕೆ ಸೀಮಿತವಾಗಿದ್ದ ಮರದ ವೃತ್ತಿಗೆ ಈಗ ಹಲವು ವರ್ಗಗಳ ಯುವಕರು ಸೇರುತ್ತಿರುವುದು ಉದ್ಯೋಗ ಕ್ಷೇತ್ರಕ್ಕೆ ಒಳ್ಳೆಯ ಬೆಳವಣಿಗೆ. ಭಟ್ಕಳದ ಕಾರ್ಮಿಕರ ನೈಪುಣ್ಯ ಮತ್ತು ವಿನ್ಯಾಸ ಸಾಮರ್ಥ್ಯ ಅತ್ಯುತ್ತಮ ಎಂದು ಶ್ಲಾಘಿಸಿದರು. ತಾಲೂಕಿನಲ್ಲಿ ಮರದ ಕೆಲಸಕ್ಕೆ ಸಂಬಂಧಿಸಿದ 4ರಿಂದ 5 ಸಾವಿರಕ್ಕೂ ಹೆಚ್ಚು ಮಂದಿ ತೊಡಗಿಕೊಂಡಿರುವುದು ವಿಶೇಷ ಎಂದರು. ಮತದಾರರ ಪಟ್ಟಿಯಲ್ಲಿ 1700 ಆಚಾರ್ಯರ ಹೆಸರುಗಳಿದ್ದರೂ ವೃತ್ತಿಯಲ್ಲಿ ತೊಡಗಿರುವವರ ಸಂಖ್ಯೆ ಇನ್ನಷ್ಟು ಹೆಚ್ಚಿದೆ. ಕಾರ್ಮಿಕ ಸೌಲಭ್ಯಗಳನ್ನು ಸರ್ಕಾರ ಈಗ ಎಲ್ಲಾ ವರ್ಗದ ಕಾರ್ಮಿಕರಿಗೆ ವಿಸ್ತರಿಸುತ್ತಿದೆ ಎಂದು ತಿಳಿಸಿದರು. ಸಂಘಟನೆ ಸದಸ್ಯರ ಸಂಪೂರ್ಣ ಮಾಹಿತಿಯನ್ನು ಪ್ರತಿ ಮಾಸವೂ ಸಲ್ಲಿಸಿದಲ್ಲಿ ಸೌಲಭ್ಯ ತಲುಪುವಂತೆ ಕ್ರಮ ವಹಿಸುವುದಾಗಿ ಹೇಳಿದರು.
ಭಟ್ಕಳ ತಾಲೂಕು ಕಾರ್ಪೆಂಟರ್ ಕಾರ್ಮಿಕರ ಸಂಘ ರಿಜಿಸ್ಟ್ರೇಷನ್ ಮಾಡಿ ನಾವು ಎಷ್ಟು ಜನ ಮರದ ಕೆಲಸ ಮಾಡುವವರಿದ್ದಾರೆ ಎಲ್ಲರನ್ನ ಕೂರಿಸ್ಕೊಂಡು, ನಾವು ಮೊದಲೇ ಸಣ್ಣ ಇರುವಾಗ ಮರದ ಕೆಲಸ ಅಂದ್ರೆ ಆಚಾರ್ಯರು ಮಾತ್ರ ಮಾಡ್ತೀವಿ, ಬೇರೆ ಯಾರು ಮಾಡೋದು. ಅವು ಏನು ಓದ್ಕೊಂಡು ಬಂದು ಕಲಿಯುವಂಥದ್ದು, ಕೆಲಸ ಮಾಡುವಂಥದ್ದಲ್ಲ ಇದು. ಮಾಡಬಾರ್ದು ಅಂದ್ರೂ ಇಲ್ಲ, ಆದ್ರೆ ನೀವು ಅವ್ರ ಥರನೇ, ಅವರಿಗೂ ಏನು ಕಡಿಮೆ ಇಲ್ಲ. ಆ ರೀತಿ ಯಾವುದೇ ಡಿಸೈನ್ ಕೊಡಿ, ಒಂದು ಫೋಟೋ ಕೊಟ್ಟರೆ ರೆಡಿ ಮಾಡಿ ತಂದು ನಿಲ್ಲಿಸ್ತೀರಿ ನಮ್ಮ ಮನೆ ಹತ್ರ. ಅಂತ ವ್ಯವಸ್ಥೆ, ಅಷ್ಟು ಅದ್ಭುತವಾದಂಥ ಕೆಲಸ ಮಾಡುವಂತ ತಾವಿದ್ದೀರಿ. ಆದ್ರೆ ಈ ಸಂಘವನ್ನ ಮಾಡಿಕೊಂಡಿದ್ದು ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ನಮಗೂ ಗೊಂದಲದಲ್ಲಿದ್ದರು ನಾವು. ನಮಗೆ ಸರ್ಕಾರದಿಂದ ಬರ್ತದೆ, ಏನು ಮಿಷನರಿ ಬರ್ತದೆ, ಕೆಲವು ಎಲ್ಲ ಏನು ಕಾರ್ಪೆಂಟರ್ಗೆ ಏನು ಕೊಡಬೇಕು ಅದೆಲ್ಲ ಒಂದೊಂದು ಕಿಟ್ಟೆ ಬರ್ತದೆ. ಬಂದಾಗ ನಾವು ಯಾರಿಗೆ ಕೊಡೋದು, ಏನ್ ಮಾಡೋದು, ಯಾರಿಗೆ ಕೊಟ್ಟರು ಬೇಜಾರ, ಅಥವಾ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರೇ ನಮ್ಗೆ ಗೊತ್ತಿಲ್ಲ. ನಮಗ್ ಗೊತ್ತಿದ್ದದ್ದು ಇಷ್ಟೇ, 1700 ವೋಟರ್ಸ್ ಇದ್ದಾರೆ ಆಚಾರರು.
ಈಗ ನೀವು ಹೇಳಿದ್ರಿ, ನಮ್ಮ ತಾಲೂಕಲ್ಲಿ ಎಲ್ಲಾ ಸಮುದಾಯದವರು ಸೇರಿ ಮರದ ಕೆಲಸ ಮಾಡೋರು ಹೆಚ್ಚು ಕಡಿಮೆ 4,000ದಿಂದ 5,000 ಜನ ಇದ್ರಿ. ಎಷ್ಟು ದೊಡ್ಡ ಸಂಖ್ಯೆ ಜನ ಇದ್ರಿ. ಅವರಿಗೆಲ್ಲ ರೀತಿಯಲ್ಲಿ ಸಹಾಯ ಸಹಕಾರ ಆಗಬೇಕು, ಸರ್ಕಾರದಿಂದನೂ ಸಿಗ್ಬೇಕು. ಇಲ್ಲಿ ನ್ಯಾಯವಾದ ಅವ್ರಿಗೆ ಮಾಡಿದ ಕೆಲಸಕ್ಕೆ ನ್ಯಾಯವಾದ ಬೆಲೆ ಸಿಗ್ಬೇಕು, ಅವ್ರಿಗೆ ಪೂರಕವಾದಂತ ಎಲ್ಲ ವ್ಯವಸ್ಥೆ ಇರಬೇಕು.
ಸಂಘಟನೆ ಪ್ರತಿ ತಿಂಗಳು ಸಭೆ ನಡೆಸಿ ಸದಸ್ಯರ ಸಂಪೂರ್ಣ ಮಾಹಿತಿಯನ್ನು ಸರ್ಕಾರಕ್ಕೆ ನೀಡಿದಲ್ಲಿ ಲಭ್ಯವಿರುವ ಎಲ್ಲಾ ಸವಲತ್ತುಗಳನ್ನು ತಲುಪಿಸುವ ಭರವಸೆಯನ್ನು ಸಚಿವರು ನೀಡಿದರು. ಸಂಘಟನೆ ಬಲವಾಗಿರಬೇಕು. ಬೇರೆ ರಾಜ್ಯಗಳಿಂದ ಬರುವ ಕಾರ್ಮಿಕರಿಂದ ಸ್ಥಳೀಯರಿಗೆ ಅನ್ಯಾಯವಾಗದಂತೆ ದರ ನಿಗದಿ ಮತ್ತು ಉದ್ಯೋಗ ಹಂಚಿಕೆಯಲ್ಲಿ ಕ್ರಮ ವಹಿಸಬೇಕು. ಮಧ್ಯವರ್ತಿಗಳ ಅಣಕದಿಂದ ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯವನ್ನು ನಿರ್ಮೂಲಿಸಲು ಸಂಘಟನೆ ಗಟ್ಟಿಯಾಗಿ ನಿಲ್ಲಬೇಕು ಎಂದು ಸಲಹೆ ನೀಡಿದರು.
ನಿಮ್ಮನ್ನೇ ಅವ್ರು ನಂಬ್ಕೊಂಡಿರೋದು, ನಾವು ನಂಬ್ಕೊಂಡಿರೋದು. ನಿಮಗೆ ಮಾತ್ರ ಬೇಜಾರಾಗ್ಲಿಕ್ಕಿಲ್ಲ. ನಿಮಗೆ ಪೂಜೆ ಮಾಡಿ ಕೈ ಮುಗ್ದು ಕೆಲಸ ಕೊಡ್ತೇವೆ, ನಿಮಗೆ ಪೂಜೆ ಮಾಡಿ ಕೈ ಮುಗ್ದು ನಾವು ಒಳಗೆ ಹೋಗ್ತೇವೆ, ಪ್ರವೇಶ ಮಾಡೋದಿಲ್ಲ. ಅಂದ್ರೆ ಯೋಚನೆ ಮಾಡಿ, ನೀವು ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ ನೀವು ಕೊಡಬಾರ್ದು, ನಾವು ಬಿಡಬಾರ್ದು. ಹಾಗಾಗಿ ಎಲ್ಲ ಒಟ್ಟಾಕೊಂಡು ಹೋಗುವ. ಏನೇ ನಿಮ್ಮ ಸಂಘದಿಂದ ರಿಜಿಸ್ಟ್ರೇಷನ್, ಸಂಘದಿಂದ ಏನೇನಿದೆ ಇದು ಕಾರ್ಮಿಕರಿಗೆ ಅಥವಾ ಇದು ಮರದ ಕೆಲಸ ಮಾಡೋರಿಗೆ ಏನೇನಿದೆ ಒಂದು ಕಾರ್ಯಾಗಾರ ಮಾಡುವ. ಆಗ ನಿಮಗೂ ಅರ್ಥ ಆಗ್ತದೆ. ಆ ಸಂದರ್ಭದಲ್ಲಿ ಯಾವ್ಯಾವ ಸ್ಕೀಮ್ ಸಿಗ್ತದೆ, ಏನ್ ಸಿಗ್ತದೆ, ಅದೆಲ್ಲರಿಗೂ ಮುಗಿಸುವಂತ ಕೆಲಸ ನಾವು ನೀವು ಮಾಡುವ ಅಂತ ಹೇಳ್ತಾ, ಈ ಸಂಘಕ್ಕೆ ಬೇಕಾದಂತ ಎಲ್ಲ ರೀತಿಯ ಸಹಾಯ ಸಹಕಾರ ನನ್ನಿಂದ ಆಗ್ತದೆ ಅಂತ ಹೇಳ್ತಾ.
ಕಾರ್ಪೆಂಟರ್ ಸಮುದಾಯದ ಅಭಿವೃದ್ಧಿಗಾಗಿ ವಿಶೇಷ ಕಾರ್ಯಕ್ರಮ ರೂಪಿಸುವ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದರು. ನಂತರ ಸಂಘದ ಲೋಗೋವನ್ನು ಸಚಿವರು ಅನಾವರಣಗೊಳಿಸಿದರು. ಸಂಘಟನೆ ವತಿಯಿಂದ ಸಚಿವರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷತೆಯನ್ನು ಭಾಸ್ಕರ್ ಬಿ ಆಚಾರ್ಯ ವಹಿಸಿದ್ದರು. ಜಾಲಿ ಪಟ್ಟಣ ಪಂಚಾಯತ್ ನಾಮನಿರ್ದೇಶನ ಸದಸ್ಯ ದಿನೇಶ್ ಆಚಾರ್ಯ, ಕಾರ್ಪೆಂಟರ್ ಸಂಘದ ಗೌರವಾಧ್ಯಕ್ಷ ಗುಂಡು ಆಚಾರ್ಯ, ಕಾಳಿಕಾಂಬ ದೇವಸ್ಥಾನದ ಮೊತ್ತೇಸರಾದ ಗಜಾನನ್ ನಾಗಪ್ಪಯ್ಯ ಆಚಾರ್ಯ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. Nudisiri news desk, Bhatkal.